ಸಿದ್ದರಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ನಡೆದ ಪ್ರತಿಭಾ ಕಾರಂಜಿ. ಮಲೆನಾಡಿನ ಗಾಂಧಿ ಎಂದೇ ಖ್ಯಾತರಾಗಿದ್ದ ಮಾಜಿ ಶಿಕ್ಷಣ ಸಚಿವ ಗೋವಿಂದೇಗೌಡರ ನೇತೃತ್ವದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಿಂದ ಪ್ರಾರಂಭವಾದ ಮಕ್ಕಳ ಮೇಳ ಮುಂದೆ ಹಂತ ಹಂತವಾಗಿ ಹೆಸರು ಬದಲಾಯಿಸಿಕೊಳ್ಳುತ್ತಾ ಪ್ರತಿಭಾ ಕಾರಂಜಿ ಎಂಬ ಹೆಸರಿನಿಂದ ರಾಜ್ಯದೆಲ್ಲೆಡೆ ನಡೆದು ಇಂದು ದೇಶದಾದ್ಯಂತ ವ್ಯಾಪಿಸಿರುವುದಕ್ಕೆ ಈ ಕಾರ್ಯಕ್ರಮದ ಸದುದ್ದೇಶವೇ ಮುಖ್ಯ ಕಾರಣ ಎಂದು ಸಮಾಜ ಸೇವಕರಾದ ಗುಳ್ಳದ ಮನೆ ಗೋಪಾಲಕೃಷ್ಣ ಹೇಳಿದರು. ಸಿದ್ದರಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಗುರುವಾರ ನಡೆದ ಲಿಂಗದಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಗೋಪಾಲಕೃಷ್ಣ, ಕ್ಲಸ್ಟರ್ ಮಟ್ಟದಲ್ಲಿ ಹೊರಹೊಮ್ಮುವ ಪ್ರತಿಭೆಗಳು ಮುಂದೆ ರಾಜ್ಯ, ದೇಶದ ಮಟ್ಟಕ್ಕೂ ಹೋಗುವ ಅವಕಾಶವಿದ್ದು, ತೀರ್ಪುಗಾರರು ಅರ್ಹ ಪ್ರತಿಭೆಗಳನ್ನು ಆಯ್ಕೆ ಮಾಡುವ ಮೂಲಕ ಅರ್ಹತೆಗೆ ತಕ್ಕ ಪ್ರತಿಫಲ ಸಿಗುವಂತೆ ನೋಡಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಸಿದ್ದರಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರಾದ ದುಗ್ಗಪ್ಪ ಮಾತನಾಡಿ, ಕೇವಲ ಐವತ್ತರಷ್ಟು ಮನೆಗಳಿರುವ ಸಿದ್ದರಹಳ್ಳಿ ಗ್ರಾಮಸ್ಥರೆಲ್ಲರೂ ಮುಗ್ಧ ಮನಸ್ಸಿನ ಶ್ರಮಜೀವಿಗಳಾಗಿದ್ದು, ಈ ಶಾಲೆಯಲ್ಲಿ ಕಲಿತ ಮೂವತ್ಮೂರು ಮಂದಿ ವಿದ್ಯಾರ್ಥಿಗಳು ದೇಶದ ಪ್ರತಿಷ್ಠಿತ ಸರ್ಕಾರಿ ಸಂಸ್ಥೆಯಾದ ಇಸ್ರೋ ಸೇರಿದಂತೆ ವೈದ್ಯಕೀಯ, ಇಂಜಿನಿಯರಿಂಗ್, ಬ್ಯಾಂಕಿಂಗ್ ಸೇರಿದಂತೆ ವಿವಿಧ ಉನ್ನತ ಹುದ್ದೆಗಳನ್ನು ಅಲಂಕರಿಸಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಅವರೆಲ್ಲರನ್ನು ಪ್ರತಿಭಾ ಕಾರಂಜಿ ವೇದಿಕೆಯಲ್ಲಿ ಸನ್ಮಾನಿಸುತ್ತಿರುವುದು ಗ್ರಾಮಕ್ಕೆ ಮತ್ತು ಶಾಲೆಗೆ ಗೌರವ ತರುವ ವಿಷಯವಾಗಿದೆ ಎಂದರು. ಗ್ರಾಮದ ಮುಖಂಡರಾದ ಗೋವಿಂದರಾಜು ಮಾತನಾಡಿ ಗ್ರಾಮದ ಮುಖಂಡರಾದ ಗೋವಿಂದರಾಜ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಿಆರ್ ರವಿ, ಶಿಕ್ಷಕರ ಸಂಘದ ಪದಾಧಿಕಾರಿಗಳಾದ Shekharappa, M V Ramachandrappa, B C Chandrashekar, S D M C ಅಧ್ಯಕ್ಷ ಕಾಳಿರಾಜು, ಸಿಆರ್ಪಿಗಳಾದ ಗುರುಪ್ರಸಾದ್, ಅರ್ಚನಾ, ಗ್ರಾಮಸ್ಥರಾದ ಎಂಎಸ್ ರಾಜಶೇಖರ್, ರಾಮಪ್ಪ, ತಮ್ಮಯ್ಯ, ಗೋಪಾಲಕೃಷ್ಣ, ವಿವಿಧ ಶಾಲೆಗಳ ಶಿಕ್ಷಕರುಗಳು, ಪೋಷಕ ವರ್ಗದವರು ಹಾಜರಿದ್ದರು. Pradeep H E, N K S T four news, Tarikere.
ಎರಡು ಮೂರು ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಆದ್ರೆ ಇವತ್ತು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಇದು ಮಕ್ಕಳ ಪ್ರತಿಭಾ ಕಾರಂಜಿ ಅಂತ ಅನಿಸ್ತಾ ಇಲ್ಲ, ಗ್ರಾಮಸ್ಥರು ನಾಗರಿಕರ ಪ್ರತಿಭಾ ಕಾರಂಜಿ ಅಂತ ಅನಿಸ್ತಾ ಇದೆ. ಖಂಡಿತವಾಗ್ಲೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಗ್ರಾಮಸ್ಥರು ಮಕ್ಕಳ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡ್ತಾ ಇರ್ತಕ್ಕಂಥದ್ದು ತುಂಬಾ ಈ ಗ್ರಾಮದ ಸಿದ್ದರಹಳ್ಳಿ ಗ್ರಾಮದ ಜನರು ಖಂಡಿತವಾಗ್ಲೂ ನಾವು ಹೆಮ್ಮೆ ಪಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದೀರಿ. ನಿಮ್ಗೋಸ್ಕರ ಎಲ್ಲ ಗ್ರಾಮಸ್ಥರು ನಿಮ್ಗೋಸ್ಕರವಾಗಿ ಎಲ್ಲರೂ ಸಹ ಒಂದು ದೊಡ್ಡ ಚಪ್ಪಾಳೆಯನ್ನು ತಟ್ಕೋಬೇಕು ಅಂತ ಕೋರ್ತಾ ಇದ್ದೀನಿ.
ಯಾಕಪ್ಪ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರತಿಭಾ ಕಾರಂಜಿ ಅಂತಂದ್ರೆ ಮಕ್ಕಳ ಕಾರ್ಯಕ್ರಮ, ಆ ಮಕ್ಕಳ ಪೇರೆಂಟ್ಸ್ ಯಾರೋ ಒಬ್ರು ಬರ್ತಕ್ಕಂಥದ್ದನ್ನ ಮಾಡ್ತಾರೆ. ಆದ್ರೆ ದಯವಿಟ್ಟು ಶಿಕ್ಷಕರು ಯಾರೋ ಬೇಜಾರಾಗ್ಬೇಡಿ, ಈ ಶಿಕ್ಷಕರಲ್ಲಿ ಈ ಒಂದು ಪೋಷಕರಲ್ಲಿ ಇರ್ತಕ್ಕಂಥ ಒಂದು ಉತ್ಸಾಹ ಕಡಿಮೆ ಇದೆ ಅಂತ ನನಗೆ ಈ ಕಾರ್ಯಕ್ರಮದಲ್ಲಿ ಕಾಣಿಸ್ತಾ ಇದೆ. ಯಾಕಪ್ಪ ಅಂತಂದ್ರೆ ಎಂಟು ಶಾಲೆಗಳಿಂದ ಬಂದಿರತಕ್ಕಂಥದ್ದು, ಆದ್ರೆ ಮಕ್ಕಳ ಸಂಖ್ಯೆ.